ಇತ್ತೀಚೆಗೆ ಕುಡುಪು ಎಂಬಲ್ಲಿ ಕೇರಳ ನಿವಾಸಿ ಅಶ್ರಫ್ ಎಂಬುವರ ಗುಂಪು ಹತ್ಯೆ ನಡೆದಿರುವುದನ್ನು ಈ ಸಂದರ್ಭದಲ್ಲಿ ಕಠಿಣ ಶಬ್ದಗಳಿಂದ ಖಂಡಿಸುತ್ತಾ, ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಗೆ ಬಂದಂತಹ ಉಳ್ಳಾಲ ನಗರ ಕಾಂಗ್ರೆಸ್ನ ಅಧ್ಯಕ್ಷರಾದ ಮುಸ್ತಫಾ ಅಬ್ದುಲ್ಲಾರವರನ್ನು, ಅದೇ ರೀತಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂತಹ ದಿನೇಶ್ ರೈ ಅವರನ್ನು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಆಲ್ವಿನ್ ಡಿಸೋಜರವರನ್ನು ಹಾಗೂ ನಮ್ಮ ಸ್ಪೀಕರ್ ಅವರ PA ಆದಂತಹ ಮನ್ಸೂರ್ ಮಂಚಿಲರವರನ್ನು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ಬಂದಂತಹ ಎಲ್ಲ ಆತ್ಮೀಯ ಪ್ರೀತಿಯ ನಮ್ಮ ಮಾಧ್ಯಮ ಮಿತ್ರರನ್ನು ಕೂಡ ಸ್ವಾಗತಿಸುತ್ತಾ, ಇತ್ತೀಚೆಗೆ ಕುಡುಪಿನಲ್ಲಿ ಅಶ್ರಫ್ ಎಂಬ ವಯನಾಡಿನ ಒಬ್ಬ ಯುವಕನ ಮೇಲೆ ಕ್ರಿಕೆಟ್ ಪಂದ್ಯಾಟದ ಸಂದರ್ಭದಲ್ಲಿ ಗುಂಪು ಹತ್ಯೆ ನಡೆದಿರುವುದು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ ಅಂತ ನಾವೆಲ್ಲರೂ ಸೇರಿ ಹೇಳಲು ಬಯಸ್ತೇವೆ. ಕ್ಷುಲ್ಲಕ ಕಾರಣ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ದಾಖಲೆ ಇಲ್ಲದೆ ಸಣ್ಣ ಯಾವುದೇ ಒಂದು ವಿಚಾರಕ್ಕೆ ಒಬ್ಬ ಯುವಕನನ್ನು 40 ಮಂದಿ ಸೇರಿಕೊಂಡು ಕೊಲ್ಲುವಂತಹ ಒಂದು ಹೀನ ಕೃತ್ಯ ನಡೆಸಿರುವುದನ್ನು ನಾವೆಲ್ಲರೂ ಕೂಡ ಖಂಡಿಸುತ್ತೇವೆ. ಅಲ್ಲದೆ ಈಗಾಗಲೇ ಈ ಒಂದು ಕೃತ್ಯದಲ್ಲಿ ತೊಡಗಿದಂತಹ ಕೆಲವರನ್ನು ರಕ್ಷಣೆ ಮಾಡುವಂತಹ ಒಂದು ಹುನ್ನಾರ ಕೆಲವು ಪೊಲೀಸ್ ಅಧಿಕಾರಿಗಳಿಂದ ನಡೆದ ವಿಚಾರ ಸರ್ಕಾರದ ಗಮನಕ್ಕೂ ಹಾಗೂ ಉನ್ನತ ಅಧಿಕಾರಿಗಳ ಗಮನಕ್ಕೆ ಬಂದ ನಂತರ ಅಂತಹ ಅಧಿಕಾರಿಗಳ ವಿರುದ್ಧ ಈಗ ಅಮಾನತು ಆದೇಶ ಕೂಡ ಆಗಿರುವುದನ್ನು ನಮಗೆ ತಿಳಿದು ಬಂದಿದೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿಯ ತನಕ ಇಂತಹ ಒಂದು ಗುಂಪು ಹತ್ಯೆ ನಡೆದಿರುವುದನ್ನು ನಾವು ಕಂಡಿರಲು ಅಸಾಧ್ಯ ಅಂತ ಹೇಳ್ತೇನೆ. ಒಬ್ಬ ಆ ಹುಡುಗನಿಗೆ ಆದಂತಹ ಈ ಒಂದು ಅನ್ಯಾಯದಿಂದ ಅವರ ತಾಯಿ, ಅವರ ಆ ಕುಟುಂಬಕ್ಕೆ ಆದಂತಹ ನೋವು ಎಷ್ಟು ಅಂತ ನಮಗೆ ಅದನ್ನು ಹೇಳಿ ಭರಿಸಲು ಅಸಾಧ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದುದರಿಂದ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅದೇ ರೀತಿ ನಮ್ಮ ಯಾವುದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ಮಂತ್ರಿಗಳು, ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಸ್ಪೀಕರ್ ಆದಂತಹ ಸನ್ಮಾನ್ಯ UT Khader ಸಾಹೇಬ್ರವರಲ್ಲಿ ನಮ್ಮ ಎಲ್ಲರ ಒಂದು ಕೋರಿಕೆ, ಯಾರೆಲ್ಲ ಈ ಒಂದು ಕೃತ್ಯದಲ್ಲಿ ಭಾಗವಹಿಸಿದ್ದಾರೆ, ಪಾಲುದಾರಿಕೆಯಲ್ಲಿದ್ದಾರೆ, ಅವರೆಲ್ಲರನ್ನು ಕೂಡ ಪಾತಾಳದಲ್ಲಿ ಅಡಗಿದ್ರೂ ಕೂಡ ಅವರನ್ನೆಲ್ಲ ಹೊರತಂದು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಆ ಮೃತಪಟ್ಟಂತಹ ಆ ವ್ಯಕ್ತಿಯ ಕುಟುಂಬಕ್ಕೆ ನ್ಯಾಯವನ್ನು ಕೊಡುವಂತಹ ಕೆಲಸವನ್ನು ಸನ್ಮಾನ್ಯ ಈ ನಾಯಕರುಗಳು ಮಾಡಿಕೊಂಡು ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ನೀಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮೊನ್ನೆ ಆದಿತ್ಯವಾರ ನಡೆದ ಘಟನೆ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕಿಯಾಗಿದೆ. ನಿಜ ಮಾನಸಿಕ ಅಸ್ವಸ್ಥ ಎಂದು ಹೇಳುವ ಈ ಅಶ್ರಫ್ ಮಾನಸಿಕ ಅಸ್ವಸ್ಥನಾಗಿದ್ದಾನೆ ಹೌದು, ಆದರೆ ಹೊಡೆದ ಈ 40 ಮಂದಿ ಮಾನಸಿಕ ಅಸ್ವಸ್ಥರಲ್ಲ ಅಲ್ಲ. ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಮರ್ಯಾದೆಯನ್ನು ಹಾಳು ಮಾಡಿದ್ದಾರೆ. ಇತ್ತೀಚೆಗೆ ಕುತ್ತಾರ್ನಲ್ಲಿ ಒಬ್ಬ ಹೆಣ್ಣು ಮಗಳು ರಿಕ್ಷಾದಲ್ಲಿ ಕೂತ್ಕೊಂಡು ಹೋದಾಗ ರಿಕ್ಷಾ ಚಾಲಕ ಅವನ ಸ್ನೇಹಿತರೊಟ್ಟಿಗೆ ಸೇರಿ ಅತ್ಯಾಚಾರವನ್ನು ಮಾಡಿದ. ಆದರೆ ಆ ಸಮಯದಲ್ಲಿ ಪೊಲೀಸ್ ಇಲಾಖೆ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಂಡು ನಿಜವಾಗಿ ಪೊಲೀಸ್ ಇಲಾಖೆಗೆ ಒಂದು ಹೆಸರು ಬಂದಿತ್ತು. ಹಲವಾರು ದರೋಡೆ ಪ್ರಕರಣದಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಹೆಸರು ಬಂದಿತ್ತು. ಇವತ್ತಿನ ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಸವಾಲು ಮತ್ತು ಕಪ್ಪು ಚುಕ್ಕೆ. ನಾನು ಈ ಸಮಯದಲ್ಲಿ ನಮ್ಮ ಉಸ್ತುವಾರಿ ಸಚಿವರನ್ನು, UT ಖಾದರನ್ನು, ಗೃಹ ಸಚಿವರನ್ನು ಅಭಿನಂದಿಸ್ತೇನೆ. ಮೂವರು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅವರನ್ನು ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಬೇಕು. 36 ಗಂಟೆ ತನಕ ಒಂದು FIR ದಾಖಲಿಸದೆ ತಪ್ಪು ಮಾಹಿತಿಯನ್ನು ಮೇಲಧಿಕಾರಿಗೆ ಕೊಟ್ಟ ಇನ್ಸ್ಪೆಕ್ಟರ್ ಅವರು ಈ ನಮ್ಮ ರಾಜ್ಯದಲ್ಲಿ ಕೆಲಸನೇ ಮಾಡಬಾರ್ದು. ಯಾಕೆಂತ ಹೇಳಿದರೆ ಇವರಿಂದಲೇ ನಮ್ಮ ಕೋಮು ದ್ವೇಷ ಎಲ್ಲ ಹರಡುವ ಕೆಲಸ ಈ ಪೊಲೀಸ್ ಇಲಾಖೆಯಿಂದಲೇ ಆಗಿದೆ. ನಿಜವಾಗಿ ಇದು ಹುನ್ನಾರ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗೂ ಮಾಹಿತಿ ಇದ್ದರೂ 30 ಮಂದಿ ಒಬ್ಬ ಯುವಕನನ್ನು ಹೊಡೆಯುವಾಗ ಪೊಲೀಸ್ ಇಲಾಖೆಗೆ ಗೊತ್ತಾಗುವುದಿಲ್ಲ ಆದರೆ ಹಾಗಾದರೆ ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿದೆ? ಸತ್ತೋಗಿದೆ. ಇವರೊಟ್ಟಿಗೆ ಸೇರಿದ್ದಾರೆ ಎಂದು ಖಂಡಿತ ಮೇಲ್ನೋಟಕ್ಕೆ ಕಾಣ್ತದೆ. ಆದುದರಿಂದ ಸೂಕ್ತ ಕ್ರಮವನ್ನು ಈಗ ದಿನೇಶ್ ರೈ ಹೇಳಿದ ಪ್ರಕಾರ ಸೂಕ್ತ ಕ್ರಮವನ್ನು ತೆಗೆದುಕೊಂಡು 40 ಮಂದಿಯನ್ನು ಬಂಧನ ಮಾಡುವುದಿಲ್ಲದ್ರೆ ಉಳ್ಳಾಲ ಬ್ಲಾಕ್ ಮಣ್ಯ ಮೈನಾರಿಟಿ ಘಟಕ ಖಂಡಿತ ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ಇದು ಮೈನಾರಿಟಿಗೆ ಆದ ಒಂದು ಅನ್ಯಾಯ. ನಾವು ಇದನ್ನು ಖಂಡಿತ ಸಹಿಸುವುದಿಲ್ಲ. ಮೈನಾರಿಟಿಗೆ ಯಾರಿಗಾದರೂ ಸಹಿಸುವುದಿಲ್ಲ. ಆದರೆ ಇವತ್ತು 15 ದಿವಸದೊಳಗೆ ಇವರು ಅವರನ್ನು ಬಂಧಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳುವುದಿಲ್ಲ ಆದರೆ ನಾವು ಖಂಡಿತ ಬೀದಿಗಿಳಿದು ಹೋರಾಟ ಮಾಡ್ತೇವೆ ಎಂದು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಮೊನ್ನೆ ಅಶ್ರಫ್ ಎಂಬಾತನನ್ನು ಸುಮಾರು 40 ಜನ ಸೇರಿ ಕ್ಷುಲ್ಲಕ ಕಾರಣಕ್ಕಾಗಿ ಅಮಾನವೀಯವಾಗಿ ಇವತ್ತು ಹತ್ಯೆಯನ್ನು ಮಾಡಿರುವಂಥದ್ದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕೂಡ ಅದನ್ನು ಖಂಡಿಸ್ತಾ ಇದೆ.
ಅದೇ ರೀತಿಯಲ್ಲಿ ಈಗ ಐಬ್ರವರು ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಚಿಂತನೆಯನ್ನು ಸರ್ಕಾರ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದು ರೀತಿಯ ಅಮಾನವೀಯ ದೃಶ್ಯಗಳನ್ನು ಕಂಡಾಗ ಹೊರ ರಾಜ್ಯದವರಾಗಲಿ ಹೊರ ಜಿಲ್ಲೆಯವರಾಗಲಿ ಈ ಜಿಲ್ಲೆಗೆ ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಪ್ರವಾಸೋದ್ಯಮ ಇಲಾಖೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ಸನ್ಮಾನ್ಯ UT Khader ಅವರು ಹಾಗೂ ಸರ್ಕಾರ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡಿದೆ. ಆದರೆ ಇಂಥ ಅಮಾನವೀಯ ದೃಶ್ಯ ಈ ಕೃತ್ಯವನ್ನು ಮಾಡುವವರು ಇದ್ದ ಕಾರಣ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಅಭಿವೃದ್ಧಿ ಹೊಂದಲು ತುಂಬ ಕಷ್ಟ ಆಗುವಂಥದ್ದು. ಹಾಗಾಗಿ ಇಂಥವರಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು. ಅವರು ಯಾವುದೇ ಸಂಘಟನೆಯಲ್ಲಿರಲಿ, ಯಾವ ಸಂಘಟನೆಗಳ ಮಾತಿಗೂ ಕೂಡ ಸರ್ಕಾರ ಕಿವಿಗೊಡಬಾರದು. ಅವನು ಏನೇ ಇದ್ರೂ ಕೂಡ, ಎಲ್ಲೇ ಇದ್ರೂ ಕೂಡ ಅವರನ್ನು ಕೂಡಲೇ ಹಿಡಿದು, ಈಗೇನು 15 ಜನ ಏನು ಇವತ್ತು ಅರೆಸ್ಟ್ ಆಗಿದ್ದಾರೆ, ಅವರಿಗೆ ಕಾನೂನಿನಲ್ಲಿ ಸರಿಯಾದಂಥ ಶಿಕ್ಷೆ ಆಗತಕ್ಕಂಥ ರೀತಿಯ ಕಾನೂನನ್ನು ಒಳಪಡಿಸಬೇಕು. ಅದೇ ರೀತಿಯಲ್ಲಿ ಯಾರು ಬಾಕಿ ಇದ್ದಾರೆ ಅವರನ್ನು 15 ದಿವಸದ ಒಳಗಡೆ, ಗರಿಷ್ಠ 15 ದಿವಸದ ಒಳಗಡೆ ನೀವು ಪೊಲೀಸ್ ಇಲಾಖೆಯವರು ಬಂಧಿಸಬೇಕು. ಇಲ್ಲ ಅಂತ ಹೇಳಿದರೆ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಯಾವತ್ತೂ ಕೂಡ ಇದಕ್ಕೆ ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ನಾನು ಇದಕ್ಕೆ ಇಷ್ಟಪಡುವಂಥದ್ದು. ನಾಯಕರು ಯಾರೇ ಇರಲಿ ಅಥವಾ ಯಾವುದೇ ಪಕ್ಷದ ಪ್ರಮುಖ ವ್ಯಕ್ತಿಯೇ ಆಗಿರಲಿ, ಅದರಲ್ಲಿ ಭಾಗಿಯಾದವನು ಯಾರೋ ಕಾರ್ಪೊರೇಟರ್ ಅವರ ಗಂಡ ಕೂಡ ಇದ್ದಾರಂತೆ ಅದರಲ್ಲಿ, ಯಾರೇ ಇರಲಿ ಅಂಥವರು ಅದು ಯಾವ ಸಂಘಟನೆಗೆ ಸೇರಿರ್ಬೋದು.
ರವೀಂದ್ರ ಅಂತ,
ಇಂಥ ಮಾನವೀಯತೆ ಇಲ್ಲದಂಥ ವ್ಯಕ್ತಿಗಳು ಈ ಜಿಲ್ಲೆಯಿಂದ ಅವರನ್ನು ತಡಿಬಾರು ಮಾಡಿದ್ರು ಬೇಸರ ಇಲ್ಲ. ಅಂಥ ಕಾನೂನನ್ನು ತಂದವರನ್ನೇ ತಡಿಬಾರು ಮಾಡಬೇಕು. ನಾವು ಇದನ್ನು ಅಷ್ಟು ಸುಲಭವಾಗಿ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಕೇರಳದವ ಇಲ್ಲಿಗೆ ಮಾನಸಿಕವಾಗಿ ಅಸ್ವಸ್ಥನಾಗಿದ್ದವ ಇಲ್ಲಿ ದುಡಿಲಿಕ್ಕೆ ಬಂದಿರುವಂಥದ್ದು ಅಂತೇಳಿ ಅವರ ತಮ್ಮನೇ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ. ಅವ ಮಾನಸಿಕವಾಗಿ ಅಸ್ವಸ್ಥತೆಯನ್ನು ಹೊಂದಿಕೊಂಡು ಇವತ್ತು ಅವರಿಗೆ ಚಿಕಿತ್ಸೆ ನಡೆಯುತ್ತಾ ಇದೆ. ಆದರೆ ಅಂಥ ವ್ಯಕ್ತಿಯನ್ನು ಒಂದು ಕಂಡಾಗ ಈ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಇಷ್ಟು ಮಾನವೀಯತೆ ಇಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಮಾಡಿದ್ದು ಇದು ನಮ್ಮ ಜಿಲ್ಲೆಗೆ ದೊಡ್ಡ ಒಂದು ಅವಮಾನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುವಂಥದ್ದು. ಹಾಗಾಗಿ ಏನೇ ಇರಲಿ, ಸನ್ಮಾನ್ಯ ಸ್ಪೀಕರ್ ಅವರಿಗಾಗಲಿ, ಮುಖ್ಯಮಂತ್ರಿಯವರಿಗಾಗಲಿ, ಉಸ್ತುವಾರಿ ಸಚಿವರಿಗಾಗಲಿ, ಪರಮೇಶ್ವರ್ ಅವರಿಗಾಗಲಿ ನಾವು ಮನವಿಯನ್ನು ಕೊಡಲಿಕ್ಕೆ ತಯಾರಿದ್ದೇವೆ. ಇಂಥ ಕೃತ್ಯ ಈ ಜಿಲ್ಲೆಯಲ್ಲಿ ಮತ್ತೆ ಎಲ್ಲೂ ಕೂಡ, ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಈ ರಾಜ್ಯದಲ್ಲಾಗಲಿ ದೇಶದಲ್ಲೇ ಆಗಲಿ ನಡೆಯುವುದನ್ನು ನಾವು ಖಂಡಿಸ್ತೇವೆ. ಅದು ಯಾವುದೇ ಇರಲಿ, ಯಾರೇ ಜಾತಿ, ಯಾವುದೇ ಮತ, ಯಾವುದೇ ಧರ್ಮ ಇರಲಿ, ಇಂಥ ಕೃತ್ಯ ಎಸಗುವವರನ್ನು ಈ ಕೋಮು ಭಾವನೆಯನ್ನು ಸೃಷ್ಟಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಕೋಮು ಗಲಭೆಯನ್ನು ಮಾಡಲಿಕ್ಕೆ ಹುನ್ನಾರವನ್ನು ನಡೆಸುವಂಥ ಯಾವ ಮುಖಂಡನೇ ಇರಲಿ, ಅವ BJP ಇರಲಿ ಅಥವಾ ಬಜರಂಗ ದಳ ಇರಲಿ ಅಥವಾ ಯಾವುದೇ ಇರಲಿ, ಅಂಥವರಿಗೆ ಸರಿಯಾದಂಥ ಕಾನೂನಿನ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದನ್ನು ನಾವು ಬಹಳಷ್ಟು ತೀವ್ರವಾಗಿ ಇವತ್ತು ಒತ್ತಡವನ್ನು ಹಾಕ್ತಾ ಇದ್ದೇವೆ.
ಅರ್ಥದಲ್ಲಿ ಹೇಳಿದ್ರಂದು ಗೊತ್ತಿಲ್ಲ, ಬಟ್ ನಮಗೆ ಅದಕ್ಕಿಂತ ದೊಡ್ಡ ವಿಷಯವೇನೆಂದರೆ ಗೊತ್ತುಂಟ, ಈಗ ಅವ್ರದ್ದು ಯಾರಾದರೂ ಒಂದು ಬ್ಯಾಲೆನ್ಸಲ್ಲಿ ಅವ್ರು ಮಾತಾಡಿದರೂ ಕೂಡ ಅದೊಂದು ಕೋಮಿಗೆ ಸಂಬಂಧಪಟ್ಟ ಅವರು ಮಾತಾಡಲಿಕ್ಕಿಲ್ಲ ನನ್ನ ಅಭಿಪ್ರಾಯದಲ್ಲಿ. ಯಾರು ಉಸ್ತುವಾರಿ ಅವರು, ನಮಗೆ ಅವರ ಅನುಭವ ಇದೆ. ಬಟ್ ಮಾತೆಂತ ಗೊತ್ತು, ಡೈರೆಕ್ಟಾಗಿ ಹೊರಗೆ ಬರುವ ಮಾತನ್ನು ಪಾಕಿಸ್ತಾನ ಎತ್ತು ತರ್ತಾರಲ್ಲ, ಅದನ್ನು ನಮಗೆ ಭಾಳ ಬೇಸರ ಆಗ್ತದೆ. ನಾವು ಮುಸಲ್ಮಾನಾಗಿ ನಮಗೆ ಅದು ಬೇಸರ ಆಗ್ತದೆ. ಅದು ನಾನೊಂದು ಮುಸಲ್ಮಾನಾಗಿ ಹೇಳುವುದು, ಯಾಕೆಂದರೆ ಯಾವುದೋ ಒಬ್ಬ 30 ಜನರು ಸೇರಿ ಕೊಲ್ಲುವುದು, ಅವನಿಗೆ ಅಲ್ಲಿ ಹೇಳಿದ್ದಕ್ಕೆ, ಕ್ವಶನ್ ಕೇಳಿದ್ದಕ್ಕೆ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್ ಶಿಕ್ಷೆ ಮರಣದಂಡನವಾ?
ಅದಕ್ಕೆ ನಾವು ಉತ್ತರ ಕೊಡಬೇಕು. ನಮಗೆ ಇವರು ಜಿ ಪರಮೇಶ್ವರ್ ಅವರು ಇದಕ್ಕೆ ಉತ್ತರ ಕೊಡಬೇಕು. ಮೊನ್ನೆ ವಾಪಸ್ ಅವರು ಹೇಳಿದರು ನಿನ್ನೆ, ಏನು ಗೊತ್ತುಂಟ, ಅದು ನಾನು ಆ ಥರ ಹೇಳಿದಲ್ಲ, ಅವರು ಹೇಳಿದ್ದಕ್ಕೆ ನೀವು ಯಾಕೆ ಹೇಳುದು? ಯಾರು ಹೇಳಿದ್ದು ಅದು ಹೇಳಿ ನಮಗೆ. ನಿಮ್ಗೆ ಯಾರು ಹೇಳಿದ್ದು ಪಾಕಿಸ್ತಾನ ಜಿಂದಾಬಾದ್ ಇವೆ ಕರೆದದ್ದು? ಒಂದು ಪೊಲೀಸ್ನವ್ರು ಹೇಳಬೇಕು, ಇಲ್ಲದೆ ಅಪರಾಧಿಯವರು ಹೇಳಬೇಕು, ಇಲ್ಲದೆ ಮರಣ ಹೊಂದಿದವನು ಹೇಳಬೇಕು. ಯಾರು ಹೇಳಿದ್ದು ಅವರನ್ನು ತೋರಿಸಿ ನಮಗೆ. ಸುಮ್ಮನೆ ಇಲ್ಲದೆ ಒಂದು ಯಾರ ಪಾಪ ಅಮ್ಮ ಮಕ್ಕಳನ್ನು ನೋಡುವಾಗ ಬೇಸರ ಆಗ್ತದೆ. ಮೊನ್ನೆ ಅವರು ಏನು ಅಂತ ಆ ನಿನ್ನ ಮಗುವನ್ನು ಹಿಡಿದುಂಟಲ್ಲ, ಮಗು ಅಂತ ಹೇಳಲಿಕ್ಕೆ ಮರಣ ಹೊಂದಿದ ಮೇಲೆ ಅವರು ಏನೆಲ್ಲ ಮಾಡ್ತಾ ಇದ್ರು ಆ ವ್ಯಾನಿಗೆ ಬಂದು ನೋಡುವಾಗ ಬೇಸರ ಆಗ್ತದೆ. ಅದನ್ನು ಬಿಟ್ಟು ಅದರ ಮಧ್ಯದಲ್ಲಿ ಒಂದೊಂದು ಥರ news ಕೊಟ್ಟು ಅಭಿಪ್ರಾಯ ಕೊಟ್ಟು ಜನರ ಮನಸ್ಸಿಗೆ ಬೇಸರ ಮಾಡೋದು ಸರಿಯಲ್ಲಲ್ಲ. ಅಲ್ಲ, ವೈಪರ್ಯ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅದರ ಡೌಟ್ ಇಲ್ಲ. ಆದರೆ ಏನು ಗೊತ್ತುಂಟಾ, ಇನ್ನು ಎಷ್ಟು ಪೊಲೀಸರವರು ಇದು ತಪ್ಪು ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಅನುಭವಿಸ್ತಾ ಇದೆ 100%. ಯಾಕೆಂದರೆ ನಾವು ನಿನ್ನೆ ಒಂದು ಡಿಸ್ಕಸ್ ಮಾಡಿದ್ದೇವೆ, ನಾನು ಮತ್ತು ಅಯ್ಯೂಬರವರು ನಮ್ಮ ನಾಯಕರ ಹತ್ರ ನಾವು ಡಿಸ್ಕಸ್ ಮಾಡಿದ್ದಕ್ಕೆ ಯಾರು ತಪ್ಪು ಅವರು ಶಿಕ್ಷೆ ಅನುಭವಿಸಲೇಬೇಕು. ಈಗ ಸದ್ಯಕ್ಕೆ ಯಾರ ವಿಷಯ ಗೊತ್ತಾಗಿಲ್ಲ, ಗೊತ್ತಾದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾರು ಇದ್ರು ಅವರನ್ನು ಕೂಡ ಬಿಡಲ್ಲ ಅದಕ್ಕೆ. ಅಷ್ಟು ಗ್ಯಾರಂಟಿ ಅವರು ಕೊಟ್ಟಿದ್ದಾರೆ ನಮಗೆ. ಅದೇ ಹೇಳಿದ ತಕ್ಷಣವೇ ಒಂದು ಅಮಾನತಾಗಿದೆ ಇನ್ಸ್ಪೆಕ್ಟ್ರೆ ಮತ್ತು 2 ಪೊಲೀಸು. ಇನ್ನು ಇದರಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದಾರೆ, ಕೈವಾಡ ಇದೆ, ಅವರನ್ನು ಕೂಡ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸ್ವಲ್ಪ ಸಮಯವನ್ನು ನಾವು ಅವಕಾಶವನ್ನು ನೋಡುವ ಏನೆಲ್ಲ ಆಗ್ತದೆ ಅಂತ ಹೇಳಿ.
ಆದರೂ ಇದೊಂದು ಮುಚ್ಚಿ ಹೋಗುವಂತಹ ಒಂದು ಪರಿಸ್ಥಿತಿ ಇತ್ತು. ಆ ಮುಚ್ಚಿ ಹೋಗದ ರೀತಿಯಲ್ಲಿ ಅದಕ್ಕೊಂದು ನ್ಯಾಯವನ್ನು ಎತ್ತಿ ಹಿಡಿಯುವಲ್ಲಿ ತಮ್ಮ ಒಂದು ಮಾಧ್ಯಮದವರು ಕೂಡ ಬಹಳಷ್ಟು ಸಹಕಾರವನ್ನು ಮಾಡಿದ್ದಾರೆ.
ಬಹಳ ಸಪೋರ್ಟ್ ಕೊಟ್ಟಿದ್ದಾರೆ, 100%.
ನಿಮಗೆ ಖಂಡಿತವಾಗಿಯೂ ಈ ಒಂದು ವಿಷಯದಲ್ಲಿ ನಾವು ಅಭಿನಂದಿಸಬೇಕು. ಅದೇ ರೀತಿ ಅದಕ್ಕೆ ಯಾವುದೇ ರೀತಿಯಲ್ಲಿ ಮುಚ್ಚಿ ಹೋಗದಂತಹ ರೀತಿಯಲ್ಲಿ ಸತಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಸ್ಪೀಕರ್ ಅವರು ಕೂಡ. ಯಾಕಂತ ಹೇಳಿದರೆ ಒಬ್ಬ ಅಮಾಯಕನಿಗೆ ಆದ ಈ ಅನ್ಯಾಯ ಇನ್ನು ಯಾರಿಗೂ ಆಗಬಾರ್ದು ಅನ್ನುವ ನೆಲೆಯಲ್ಲಿ ಆ ಒಂದು ಪೋಸ್ಟ್ ಮಾರ್ಟಮನ್ನು ಕೂಡ ನಿಲ್ಲಿಸಿ ಕೆಲವು ನಾಯಕರಿಗೆ ಹೋಗಿ ನೋಡುವಂಥ ಒಂದು ಅವಕಾಶ ಕೊಟ್ಟಾಗ ಆ ಎಲ್ಲ ವಿಷಯ ಕೂಡ ಹೊರಗೆ ಬಂತು.
ಹೊರಗೆ ಬಂತು.
ಅದರ ನಂತರ ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಹೋದರು. ಆ ಒಂದು ಮೂಲಕ ಮಾಡುವುದರ ಮೂಲಕ ಯಾರೆಲ್ಲ ಇದರಲ್ಲಿ ಈ ಒಂದು ಕೃತ್ಯದಲ್ಲಿ ಭಾಗವಹಿಸಿದ್ದಾರೆ ಅದರಲ್ಲಿ 20 ಜನರನ್ನು ಈಗಾಗಲೇ ಹಿಡಿದಿದ್ದಾರೆ. ಮತ್ತು ಯಾರು ಅಂತ ರವೀಂದ್ರ ಅಂತ ಹೇಳಿ ಅದರ ಮೈನ್ ಒಬ್ಬರಂತ ಹೆಸರು ಹೇಳ್ತಾ ಇದ್ದಾರೆ, ಅವನ ಮನೆಗೆ ಕೂಡ ದಾಳಿಯಾಗಿದೆ, ಅವ ಫೋನ್ ಬಿಟ್ಟು ಪರಾರಿಯಾಗಿದ್ದಾನೆ ಅಂತ ಒಂದು news ಕೂಡ ಉಂಟು. ಅದರಿಂದ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಕೂಡ ಹೇಳುವುದು, ಖಂಡಿತವಾಗಿಯೂ ನೀವು ಕೂಡ ನ್ಯಾಯದ ಪರ ಇದ್ದೀರಿ. ತಾವು ನ್ಯಾಯದ ಪರ ಇರುವುದರಿಂದಲೇ ಇಂತಹ ಕೇಸುಗಳಿಗೆ ಅಂತ ಜೀವ ಬರ್ತಾ ಇರುವುದು, ಇಲ್ಲದ್ರೆ ಖಂಡಿತ ಸತ್ತು ಹೋಗ್ತಿತ್ತು. ಇದರಲ್ಲಿ ಮುಖ್ಯವಾಗಿ ಪೊಲೀಸರು, ನ್ಯಾಯ ಕೊಡಬೇಕಾದಂತಹ ಪೊಲೀಸರು ಯಾವ ರೀತಿಯಲ್ಲಿ ಇದನ್ನು ಒಂದು ಅಸಹಜ ಸಾವು ಅನ್ನುವ ಒಂದು ಮಟ್ಟಕ್ಕೆ ಇದನ್ನು ಇಳಿಸಿದ್ರು, ಅದಕ್ಕೆ ಖಂಡಿತವಾಗಿ ಪುಷ್ಟಿ ಕೊಟ್ಟದ್ದು, ಜೀವ ಕೊಟ್ಟದ್ದು ತಮ್ಮ ಮಾಧ್ಯಮ ಮಿತ್ರರು. ಅದೇ ರೀತಿ ಆ ಒಂದು ಇದು ಪೋಸ್ಟ್ ಮಾರ್ಟಮನ್ನು ನಿಲ್ಲಿಸಿ ಕೆಲವು ನಾಯಕರುಗಳು ಹೋದಾಗ ಅಲ್ಲಿಯ ಒಂದು ಘಟನೆಗಳನ್ನು ವಿವರಿಸಿದಾಗ ಅದರೆಲ್ಲ ಆ ಗುಟ್ಟು ಹೊರಗೆ ಬಂತು. ಅದರಿಂದ ಖಂಡಿತ ನಾನು ಹೇಳ್ತೇನೆ, ಈಗ ನಡೆದಂತಹ ಒಂದು ಏನು ವ್ಯವಸ್ಥೆ ಇದೆ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ವಿಶೇಷವಾಗಿ ಪೊಲೀಸರು ಇದರಲ್ಲಿ ಅಧಿಕಾರಿಗಳು ಶಾಮೀಲಾದುದರಿಂದ ಖಂಡಿತವಾಗಿಯೂ SIT special investigation team ಒಂದು ರಚನೆ ಮಾಡಿ ಇದರ ಆ ಸಂಪೂರ್ಣ ಒಂದು ಯಾವುದು ನ್ಯಾಯ ಯಾವ ರೀತಿಯಲ್ಲಿ ಕೊಡಬೇಕಾ, ಶುದ್ಧವಾದ ರೀತಿಯಲ್ಲಿ, ಪರಿಶುದ್ಧವಾದ ರೀತಿಯಲ್ಲಿ, ಪರಿಪೂರ್ಣತ ರೀತಿಯಲ್ಲಿ ನ್ಯಾಯ ಸಿಗಬೇಕು. ಇನ್ನು ಮುಂದೆ ಯಾರು ಕೂಡ ಇಂತಹ ಒಂದು ಘಟನೆಗೆ ಕೈ ಹಾಕದ ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಬೇಕನ್ನುವ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕಾಗಿ ಈ ಮೂಲಕ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮತ್ತು ಉಳ್ಳಾಲ ನಗರ ಕಾಂಗ್ರೆಸ್ ಒತ್ತಾಯವನ್ನು ಮಾಡ್ತಾ ಇದೆ.
ಮೈನಾರಿಟಿ.
ಮೈನಾರಿಟಿ, ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಕಾಂಗ್ರೆಸ್ ಮೈನಾರಿಟಿ ಅವರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ನಾವೆಲ್ಲರೂ. ಅದೇ ರೀತಿ ಯೂತ್ ಕಾಂಗ್ರೆಸ್ ಕೂಡ ನಮ್ಮೆಲ್ಲರ ಒತ್ತಾಯ, ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಯಾರೆಲ್ಲ ಇದರಲ್ಲಿ ಕೃತ್ಯ ಎಸಗಿದ್ದಾರೆ, ಅವನು ಎಷ್ಟೇ ಬಲಿಷ್ಠನಾದರೂ ಕೂಡ ಅವರನ್ನೆಲ್ಲ ಹೊರಗೆ ತಂದು ಕಠಿಣ ಶಿಕ್ಷೆ ವಿಧಿಸಬೇಕಾಗಿ ನಾವೆಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ತಮ್ಮ ಮೂಲಕ.